ಹಿಂದೂ ಧರ್ಮದಲ್ಲಿ ಪೂಜೆಯು ಮಹತ್ತರ ಸ್ಥಾನವನ್ನು ಪಡೆದುಕೊಂಡಿದೆ. ದೇವರನ್ನು ಪೂಜಿಸುವಾಗ ವಿವಿಧ ಪೂಜೆ ವಿಧಾನಗಳನ್ನು ಅನುಸರಿಸಲಾಗುತ್ತದೆ. ಅವುಗಳಲ್ಲಿ ದೇವರಿಗೆ ದೀಪ ಬೆಳಗುವುದು ಕೂಡ ಒಂದಾಗಿದೆ. ಯಾವುದೇ ದೇವರ ಪೂಜೆಯನ್ನು ಪ್ರಾರಂಭಿಸುವ ಮುನ್ನ ದೇವರಿಗೆ ದೀಪವನ್ನು ಬೆಳಗಿಸಬೇಕೆನ್ನುವ ಸಂಪ್ರದಾಯವಿದೆ. ಈ ರೀತಿ ದೀಪವನ್ನು ಬೆಳಗಿಸುವುದರ ಮೂಲಕ ಪೂಜೆಯನ್ನು ಪ್ರಾರಂಭಿಸಿದಾಗ ಮಾತ್ರ ಪೂಜೆಯ ಪೂರ್ಣ ಫಲ ನಮಗೆ ಪ್ರಾಪ್ತವಾಗುವುದು. ಆದರೆ ದೇವರಿಗೆ ದೀಪವನ್ನು ಬೆಳಗುವಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕೆಂದು ಹೇಳಲಾಗುತ್ತದೆ. ದೇವರಿಗೆ ಪೂಜೆ ಮಾಡುವ ಸಮಯದಲ್ಲಿ ದೀಪವನ್ನು ಈ ರೀತಿ ಬೆಳಗಿಸಬೇಕು. 1. ದೇವರಿಗೆ ದೀಪವನ್ನು ಹಚ್ಚುವಾಗ ಅಥವಾ ಬೆಳಗುವಾಗ ದೀಪದ ಬತ್ತಿಯು ಯಾವಾಗಲೂ ಪೂರ್ವ ದಿಕ್ಕಿನತ್ತ ಅಥವಾ ಉತ್ತರ ದಿಕ್ಕಿನತ್ತ ಮುಖ ಮಾಡಿರಬೇಕು ಎಂಬುದನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಒಂದು ವೇಳೆ ನೀವು ಪೂಜೆ ಮಾಡುವ ತುಪ್ಪದ ದೀಪವನ್ನು ಹಚ್ಚುತ್ತಿದ್ದರೆ ಈ ವಿಚಾರವನ್ನು ಗಮನದಲ್ಲಿಟ್ಟುಕೊಳ್ಳಿ. ಅದೇನೆಂದರೆ, ತುಪ್ಪದ ದೀಪವನ್ನು ಬೆಳಗಿದ ತಕ್ಷಣವೇ ಎಣ್ಣೆಯ ದೀಪವನ್ನು ಬೆಳಗಲು ಹೋಗಬೇಡಿ. 2. ದೇವರಿಗೆ ದೀಪವನ್ನು ಪೂರ್ವಾಭಿಮುಖವಾಗಿ ಬೆಳಗುವುದರಿಂದ ನೀವು ನಿಮ್ಮ ಪೂಜೆಯ ಪೂರ್ಣ ಫಲವನ್ನು ಪಡೆದುಕೊಳ್ಳುವುದು ಮಾತ್ರವಲ್ಲ, ಇದರೊಂದಿಗೆ ಸಾಕಷ್ಟು ಆರೋಗ್ಯ ಪ್ರಯೋಜನಗಳನ್ನು ಕೂಡ ನೀವು ಪಡೆದುಕೊಳ್ಳುತ್ತೀರಿ. ಈ ರೀತಿ ದೀಪ ಬೆಳಗುವುದರಿಂದ ನಿಮ್ಮ ಒತ್ತಡವು ಕಡಿಮೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. 3. ಪೂರ್ವಾಭಿಮುಖವಾಗಿ ದೀಪವನ್ನು ಹಚ್ಚಿಡುವುದನ್ನು ಹೊರತುಪಡಿಸಿ ನೀವು ಉತ್ತರಾಭಿಮುಖವಾಗಿ ದೇವರಿಗೆ ದೀಪವನ್ನು ಹಚ್ಚಿಡುವುದರಿಂದ ವ್ಯಕ್ತಿಯು ಸಮೃದ್ಧಿ ಮತ್ತು ಜ್ಞಾನದಲ್ಲಿ ವೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ. 4. ದೇವರಿಗೆ ದೀಪವನ್ನು ಪಶ್ಚಿಮಾಭಿಮುಖವಾಗಿ ಹಚ್ಚಿಡುವುದರಿಂದ ನೀವು ಯಾವುದೇ ಕೆಲಸವನ್ನು ಮಾಡಲು ಹೊರಟರೂ ಅದರಲ್ಲಿ ಅಡೆತಡೆಗಳು ಅಥವಾ ಸಮಸ್ಯೆಗಳು ಎದುರಾಗಲು ಪ್ರಾರಂಭವಾಗುವುದು ಮತ್ತು ಆತನಲ್ಲಿ ಆತಂಕವೂ ಹೆಚ್ಚಾಗುವುದು. 5. ಇನ್ನು ದಕ್ಷಿಣಾಭಿಮುಖವಾಗಿ ದೇವರಿಗೆ ದೀಪವನ್ನು ಹಚ್ಚಿಡುವುದರಿಂದ ನಿಮಗೆ ಸಾಕಷ್ಟು ಹಾನಿಯುಂಟಾಗಬಹುದು ಮತ್ತು ಸಮಸ್ಯೆಗಳ ಸುಳಿಯಲ್ಲಿ ನೀವು ಸಿಲುಕಿಕೊಳ್ಳಬಹುದು. 6. ಹಿಂದೂ ಧರ್ಮದ ಪ್ರಕಾರ ದೀಪವನ್ನು ಪೂಜಾ ಸ್ಥಳದ ಮಧ್ಯದಲ್ಲಿ ಮತ್ತು ದೇವರ ವಿಗ್ರಹ ಅಥವಾ ಪ್ರತಿಮೆಯ ಮುಂದೆ ಇಡಬೇಕು. ಇದು ನೀವು ದೇವರಿಗೆ ದೀಪವನ್ನು ಇಡುವ ಸರಿಯಾದ ವಿಧಾನವಾಗಿದೆ. ಬದಲಾಗಿ ದೀಪವನ್ನು ಬಾಗಿಲ ಬಳಿ, ಫೋಟೋಗಳ ಹಿಂದೆ ಅಥವಾ ದೇವರ ಕೋಣೆಯ ಯಾವುದೋ ಒಂದು ಮೂಲೆಯಲ್ಲಿ ಇಡುವುದು ಸೂಕ್ತವಲ್ಲವೆಂದು ಹೇಳಲಾಗುತ್ತದೆ.
7. ಎಣ್ಣೆ ದೀಪದಲ್ಲಿ ಕೆಂಪು ಬತ್ತಿಯನ್ನು ಬಳಸುವುದು ಮಂಗಳಕರ ಮತ್ತು ಎಣ್ಣೆಯ ದೀಪಕ್ಕೆ ಹತ್ತಿ ಬತ್ತಿಯನ್ನು ಬಳಸುವುದು ಲಾಭದಾಯಕವೆಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.